ಸಾಮಾಜಿಕ ನ್ಯಾಯದ ಹರಿಕಾರ ಡಿ ದೇವರಾಜ ಅರಸು, ಹಿಂದುಳಿದ ವರ್ಗಗಳಿಗೆ ಅವರ ಕೊಡುಗೆ ಅಪಾರ. ಉಳುವವನೇ ಹೊಲದ ಒಡೆಯ ಎಂಬ ಕ್ರಾಂತಿಕಾರಿ ಕಾಯ್ದೆಯನ್ನು ರೂಪಿಸಿ ಲಕ್ಷಾಂತರ ಬಡ ಗೇಣಿದಾರರಿಗೆ ಭೂಮಿ ನೀಡಿದ ಧ್ರುವ ತಾರೆ ದಿವಂಗತ ಡಿ ದೇವರಾಜ್ ಅರಸು ಅವರು ಅಂತ ನ್ಯಾಯವಾದಿ ರಮೇಶ ಸೋಲಾರಗೊಪ್ಪ ಅವರು ಹೇಳಿದರು. ಅವರು ಧಾರವಾಡ ಜಿಲ್ಲೆಯ ಪಟ್ಟಣದ ತಹಶೀಲ್ದಾರ್ ಕಚೇರಿಯಲ್ಲಿ ಹಿಂದುಳಿದ ವರ್ಗಗಳ ಇಲಾಖೆ ಹಾಗೂ ತಾಲೂಕು ಆಡಳಿತ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ದೇವರಾಜ ಅರಸು ಅವರ 109ನೇ ಜಯಂತಿ ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾಗಿ ಮಾತನಾಡಿದರು. ದೇವರಾಜ ಅರಸು ಅವರು ಸಾಮಾಜಿಕ ನ್ಯಾಯದ ಹರಿಕಾರರಾಗಿದ್ದರು. ಸಮ ಸಮಾಜವನ್ನು ಕಟ್ಟಲು ಹಗಲಿರುಳು ಶ್ರಮಿಸಿದರು ಅಂತ ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ತಹಶೀಲ್ದಾರ್ ವೀರೇಶ ಮುಳಗುಂದಮಠ ಅವರು ಕೂಡ ಅರಸು ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಗೌರವ ನಮನ ಸಲ್ಲಿಸಿ ಅವರು ಕೂಡ ಮಾತನಾಡಿದರು. ಸಂದರ್ಭದಲ್ಲಿ ಹಿಂದುಳಿದ ವರ್ಗಗಳ ಇಲಾಖೆಯ ಅಧಿಕಾರಿಗಳಾದ ಗೀತಾ ಬೀಳಗಿ, ಬಸವರಾಜ ಕುಂಬಾರ್, RM Sawant, taluk ನೌಕರರ ಸಂಘದ ಅಧ್ಯಕ್ಷ RM Holtikoti, GK Thimmareddy, Devendrappa Lamani, Shankaramma Bhovi, Latha Hanumantha Chavaragudda, Hanumantha Harijan, Subhash Sunagar ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ದುಪದ್, MAHAYUDDHA NEWS, ಧಾರವಾಡ.
ನೀವು ನೀವು ಅಲ್ಲೇ ನೀವು ಸ್ವಲ್ಪ ಮುಂದೆ ಬರ್ರಿ.
ಆರು ಜಿಲ್ಲೆ ರೀ.
ಏ
ವೀರೇಶ್.
ಯಾವ ವ್ಯಕ್ತಿ ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಬಗ್ಗೆ, ಹಿಂದುಳಿದವರ ಬಗ್ಗೆ, ದೀನದಲಿತರ ಬಗ್ಗೆ ಒಂದು ಒಳ್ಳೆಯ ಮನೋಭಾವನೆ ಇಟ್ಟುಕೊಂಡು ಅವರ ಪರವಾಗಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ರು, ಅವರಿಗೆ ರಾಜಕೀಯ ಒಂದು ಸಾಕಷ್ಟು ಒತ್ತಡ ಮತ್ತು ಅನೇಕ ತಾಪತ್ರಯಗಳು ಅವರನ್ನು ಎದುರಾಗಿ ರಾಜಕೀಯದಿಂದ ಅವರು ದೂರಾನೇ ಉಳಿದ್ರು. ಮತ್ತು ಅವರ ಕಷ್ಟ ದಿನಗಳಲ್ಲಿ ಕೂಡ ಅವ್ರನ್ನ ಯಾರು ಕೂಡ ಇದು ಮಾಡಲಿಲ್ಲ. ಕೆಲವು ಸಂದರ್ಭದಲ್ಲಿ ಅವರು ದೆಹಲಿಗೆ ಹೋಗೋಕ್ಕೂ ಕೂಡ ಫ್ಲೈಟ್ ಟಿಕೆಟ್ಗೆ ರೊಕ್ಕ ಇದ್ದಿಲ್ಲ ಅವ್ರಿಗೆ. ಇದನ್ನು ತಾವೆಲ್ಲ ಸ್ವಲ್ಪ ಗಮನಿಸ್ಬೇಕು. ಅಂತ ಒಬ್ಬ ಸ್ವಚ್ಛ ರಾಜಕಾರಣಿ. ಯಾಕೆ ಈ ಮಾತು ಹೇಳ್ತಾ ಇದ್ದಿಲ್ಲವ. ಎಲ್ಲ ವರ್ಗಗಳನ್ನ ಒಟ್ಟುಗೂಡಿಸ್ಕೊಂಡು ಮತ್ತು ಪ್ರಬಲ ಸಮುದಾಯಗಳನ್ನು ಇವ್ರಿಂದ ತಗೊಂಡು ಬೆಳೆದು ಅಷ್ಟು ಸುಲಭ ಅಲ್ಲ. ಆ 70-80 ದಶಕದ ಕಾಲ ಹೆಂಗಿತ್ತಂದ್ರೆ ಲಿಂಗಾಯತರು ವರ್ಸಸ್ ಒಕ್ಕಲಿಗರು ಅವರ ಸಿಎಂಗಳಾಗುವಂಥ ಕಾಲವಾಗ. ಇವರು ದೇವರಾಜ ಅರಸು ಅವ್ರದ್ದು ಯಾವುದೇ ಕಾಸ್ಟ್ ಬ್ಯಾಕ್ಗ್ರೌಂಡ್ ಇಲ್ಲ, ರಾಜಕೀಯ ಹಿನ್ನೆಲೆ ಇಲ್ಲ. ಕೇವಲ ಅರಸು ದೂರ ಸಂಬಂಧಿಗಳು ಬಿಟ್ಟರೆ ಇವ್ರದ್ದು ಯಾವುದೂ ಇಲ್ಲ. ಆಗಿನ ಕಾಲದಲ್ಲಿ ಎಲ್ಲ ಸಮಾಜದವ್ರನ್ನ, ಸಮುದಾಯದವ್ರನ್ನ ಒಗ್ಗೂಡಿಸ್ಕೊಂಡು ರಾಜ್ಯದ ಮುಖ್ಯಮಂತ್ರಿಗಳಾಗಿ ಅಧಿಕಾರ ನಿಭಾಯಿಸಿದ್ದು ಒಂದು ಹೆಮ್ಮೆಯ ವಿಷಯ. ಮತ್ತು ಎಲ್ಲ ಸಮಾಜದವರಿಗೆ ಅನೇಕ ಯೋಜನೆಗಳನ್ನು ಕೂಡ ಅವರು ಜಾರಿ ತಂದಾರ. ಇವತ್ತಿನ ದಿವಸ ವಿಶೇಷವಾಗಿ ನಮ್ಮ ಬೆಳಗ್ಗೆ ಮೇಡಮ್ ಅವರು, ಕುಂಬಾರ್ ಸರ್ ಅವರು, ನಮ್ಮ ಸಾವಂತ್ ಅವರು ನನ್ನನ್ನು ಕರೆದು ದೇವರಾಜ ಅರಸು ಅವ್ರ ಬಗ್ಗೆ ಮಾತನಾಡೋಕೆ ಹೇಳಿಕೊಟ್ಟಿದ್ದು ನನಗೆ ತುಂಬ ಹೆಮ್ಮೆ ಐತಿ, ಸಂತೋಷ ಅನಿಸ್ತದೆ. ಮತ್ತು ನಮ್ಮ ತಹಸೀಲ್ದಾರ್ ಸಾಹೇಬ್ ಅವರಿಗೆ ಮತ್ತು ಹಿಂದುಳಿದ ವರ್ಗದ ಇಲಾಖೆಯವರಿಗೆ ಎಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಕೃತಜ್ಞತೆ ಸಲ್ಲಿಸ್ತೇನೆ. ವಿದ್ಯಾರ್ಥಿಗಳಿಗೆ ಈ ಮೂಲಕ ಒಂದು ಮೆಸೇಜನ್ನು ಕೊಡ್ತೇನೆ. ದೇವರಾಜ ಅರಸು ಅವರ ಜೀವನ ಚರಿತ್ರೆ ತಾವೆಲ್ಲ ಓದಿ. ಇವತ್ತು ತಾವೆಲ್ಲ ಮುಂದುಗಡೆ ಕುಂತಂಥವ್ರು ನಾಳೆ ಏನು DC ಹಾಕಿರು, ತಹಸೀಲ್ದಾರ್ ಹಾಕಿರು, ಬೇರೆ ರಾಜಕಾರಣಿಗಳಾಕಿರು, ಅನೇಕ ಸಾಕಷ್ಟು ಸಮಾಜದಲ್ಲಿ ನೀವು ಯಶಸ್ವಿ ವ್ಯಕ್ತಿಗಳಾಕಿರಿ. ನೀವು ಈ ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದಾರ, ಇತಿಹಾಸವನ್ನ ಮರೆತವರು ಇತಿಹಾಸವನ್ನು ಸೃಷ್ಟಿಸಲಾರ ಅಂತಂದು. ಪ್ರತಿಯೊಬ್ಬರು ಇತಿಹಾಸವನ್ನ ಓದಿ ನಿಮ್ದ ನೀವು ಒಂದು ಗುರಿ ಇಟ್ಕೊಳ್ರಿ. ಸುಮ್ಮನೆ ನಿಮ್ಮ ಪೇರೆಂಟ್ಸು ಕಳ್ಸ್ಯಾರ ಅಂತಂದು ಹಾಸ್ಟೆಲ್ನ್ಯಾಗ ಬರೋದು, ಊಟ ಮಾಡೋದು, ನಿದ್ದೆ ಮಾಡೋದು, ಪಾಠ ಓದೋದ್ರಲ್ಲ. 99% ಮಾಡಿದ್ರು ಉಪಯೋಗ ಇಲ್ಲ. ಹೇಗಿರ್ಬೇಕಂದ್ರೆ ಪಠ್ಯ ಜೊತೆ ಪಠ್ಯೇತರ ಚಟುವಟಿಕೆ ಕೂಡ ತಾವು ಭಾಗವಹಿಸಿರ್ಬೇಕು. ಮತ್ತು ವಿಶೇಷ ಪತ್ರಿಕೆಗಳನ್ನ, ಟಿವಿಗಳನ್ನ, ಎಲ್ಲ ವಿದ್ಯಮಾನಗಳನ್ನ ತಿಳ್ಕೊರಿ. ಮತ್ತು ನಿಮಗೆ ಹಾಸ್ಟೆಲಲ್ಲಿ ಬರೀ ಊಟದ ಪ್ರಾಬ್ಲಮ್ ಹೇಳೋದಲ್ಲ, ಅಧ್ಯಯನದ ಬಗ್ಗೆ ಹೆಚ್ಚು ಒತ್ತು ಕೊಡಬೇಕು. ಮತ್ತು ದೇವರಾಜ ಅರಸರ ಒಂದು ಆದರ್ಶಗಳನ್ನು ತಾವೆಲ್ಲ ಮೈಗೂಡಿಸ್ಕೊಂಡು ಸಮಾಜದಲ್ಲಿ ಯಶಸ್ವಿ ವ್ಯಕ್ತಿಗಳಾಗಿ, ನೀವೇನಾಗಿದ್ರು ಪರವಾಗಿಲ್ಲ, ನೌಕರಿ ತೊಗೊಂಡ್ರು ಏನು ದೊಡ್ಡ ಇವರಲ್ಲ ನನ್ನ ಪ್ರಕಾರ. ಸಮಾಜದಲ್ಲಿ ಯಶಸ್ವಿ ವ್ಯಕ್ತಿ ಯಾರಿಗೇನಾಗಿದ್ರು ಪರವಾಗಿಲ್ಲ, ತಂದೆ ತಾಯಿಗೆ ಒಳ್ಳೆ ಮಗಳು ಒಳ್ಳೆ ಮಗ ಆಗಿ ಸಾಕು. ಅದ ಅವ್ರು ಯಾರ ಒಳ್ಳೆ ಮಗಳು ಒಳ್ಳೆ ಮಗ ಏನಂದ್ರೆ ಸಾಕು. ಎಲ್ಲರೂ ಅದು ನಿಮ್ಮ ನಿಮ್ಮ ನಾಲೆಜ್ ಮೇಲೆ, ನಿಮ್ಮ ನಿಮ್ಮ ಜ್ಞಾನದ ಮೇಲೆ ಹೋಗತಿ. ಅದಕ್ಕೆ ಪ್ರತಿಯೊಬ್ಬರು ಕೂಡ ಚೆನ್ನಾಗಿ ಅಧ್ಯಯನ ಮಾಡಿ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳಾಗಿ ಅಂತ ಹೇಳ್ತಾ, ಮತ್ತು ನನ್ನ ಕರೆಸಿ ಉಪನ್ಯಾಸ ನೀಡಲು ಅನುವು ಮಾಡಿಕೊಟ್ಟಂಥ ಯಾವತ್ತೂ ತಾಲೂಕು ಹಿಂದುಳಿದ ವರ್ಗದ ಇಲಾಖೆಯ ಅಧಿಕಾರಿಗಳಿಗೆ, ತಾಲೂಕು ತಹಸೀಲ್ದಾರ್ ಸಾಹೇಬ್ ಅವರಿಗೆ ನನ್ನ ತುಂಬ ಹೃದಯದ ಒಂದು ಕೃತಜ್ಞತೆಯನ್ನು ಸಲ್ಲಿಸಿ ನನ್ನ ಒಂದು ಉಪನ್ಯಾಸವನ್ನು ವಂದನೆ.